ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿಯರಿಗೆ ರದ್ದು ಮಾಡುವಂತಹ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತಾ ಇದೆ. ಈ ಲಿಸ್ಟ್ ನಲ್ಲಿ ನಿಮ್ಮ ಹೆಸರು ಕೂಡ ಇದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಈಗಾಗಲೇ ಬಂದಿದ್ರೂ ಸಹಿತ ಮುಂದಿನ ದಿನಗಳಲ್ಲಿ ಬರೋದಿಲ್ಲ. ನೀವು ತಿಳ್ಕೊಳ್ಳಿ, ಈಗ ಮುಂದಿನ ದಿನಗಳಲ್ಲಿ ಸಾಕಷ್ಟು ಕಂತುಗಳು ಬರೋದಿದ್ದಾವೆ. ಸೊ ಈಗಾಗಲೇ 17ನೇ ಕಂತಂದ್ರೆ ಸುಮಾರು 37,000ವರೆಗೂ ಕೂಡ ಹಣ ನಿಮ್ಮ ಖಾತೆಗಳಿಗೆ ಬಂದಿದೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ಹಣ ನಿಮಗೆ ಮುಂದಿನ ದಿನಗಳಲ್ಲಿ ಕೂಡ ಬೇಕಂದ್ರೆ ನೀವು ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ. ಏನ್ ಮಾಡಬೇಕು ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಮುಂದೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಹಾಗಾದ್ರೆ ವೀಕ್ಷಕರೇ, 1,20,000 ಮಹಿಳೆಯರನ್ನ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆಯಲಿದ್ದಾರೆ. ಸೊ ಇನ್ನೂ ಕೂಡ ಹಲವಾರು ಮಹಿಳೆಯರು ಕೂಡ ಸಿಗುವಂತಹ ಚಾನ್ಸಸ್ ಇದೆ. ಸೊ ಎಲ್ಲ ಕೂಡ ಮಾಹಿತಿ ನಿಮಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಈ ಒಂದು ಅಪ್ಡೇಟ್ ಬಗ್ಗೆ ಬಹಳ ಕ್ಲಿಯರ್ ಆಗಿ ಮಾಹಿತಿಯನ್ನ ತಿಳಿಯುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಶಾಕ್ ಮೇಲೆ ಶಾಕ್ ಕೊಡ್ತಾನೆ ಇರ್ತಾರೆ. ಈಗ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಿದ್ರು, ಶಾಕ್ ಕೊಟ್ಟಿದ್ರು, ಎಲ್ಲ ಮಹಿಳೆಯರನ್ನ ಚೆಕ್ ಮಾಡಿದ್ರು, ವಾಪಸ್ ರೀ ವೆರಿಫಿಕೇಶನ್ ಮಾಡಿದ್ರು, ಅದಾದ್ಮೇಲೆ ಮತ್ತೊಮ್ಮೆ ರೀ ವೆರಿಫಿಕೇಶನ್ ಮಾಡಿದ್ರು ರೇಷನ್ಸ್ ಕಾರ್ಡ್ಗಳನ್ನ. ಆದಷ್ಟು ಹೆಚ್ಚಿನ ಮಹಿಳೆಯರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕುವಂತಹ ಸಾಧ್ಯತೆ ಇತ್ತು. ಆದ್ರೆ ಎಲಿಜಿಬಲ್ ಇದ್ದಂಥವರನ್ನ ಉಳಿಸಿದಾರೆ. ಅಲ್ಲೇನ್ ಸರ್ಕಾರ ಮಾಡಬೇಕಾಗಿರುವಂತಹ ಕೆಲಸ ಮೊದಲೇ ಮಾಡಬೇಕಾಗಿರುವಂಥದ್ದು ಈಗ ಮಾಡಿದೆ ಅಂತ ಅನ್ಬೋದು. ಯಾಕಂದ್ರೆ ಈ ಒಂದು ಯೋಜನೆಗಳನ್ನ ಕೊಡೋ ಕಾರಣಕ್ಕಾಗಿನೋ ಅಥವಾ ಯಾವುದೋ ಕಾರಣಕ್ಕಾಗಿನೋ ಮಾಡಿದರೆ, ಆದರೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಬಡ ಜನರಿಗೆ ಮಾತ್ರ ಹೋಗಬೇಕು. ಇನ್ನು ಉಳಿದಂತಹ ಶ್ರೀಮಂತರಿದ್ರು ಸಹಿತ ಅಥವಾ ತಮ್ಮ ಬೆಳವಣಿಗೆ ಆಗಿದ್ರು ಸಹಿತ ಈ ಒಂದು ರೇಷನ್ಸ್ ಕಾರ್ಡ್ಗಳನ್ನ ಯೂಸ್ ಮಾಡಿಕೊಂಡು ಹಲವಾರು ಯೋಜನೆಗಳನ್ನ ಪಡಿತಾ ಇದ್ರು. ಅಂಥವರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಟ್ಟಿದ್ದಾರೆ. ಈಗಲೂ ಕೂಡ ಅದೇ ಪ್ರೊಸೆಸರು ಮತ್ತೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಆಹಾರ ಇಲಾಖೆ ಈಗಾಗಲೇ ಸಾಕಷ್ಟು ಗೃಹಲಕ್ಷ್ಮಿ ಯೋಜನೆ, ಗ್ಯಾರಂಟಿ ಯೋಜನೆಗಳು ಸ್ಟಾರ್ಟ್ ಆದ ತಕ್ಷಣ ಸುಮಾರು 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಈಗ ಸದ್ಯಕ್ಕೆ ನೀವು ಎಷ್ಟು ಜನ ಇದ್ದೀರಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಗೊತ್ತಿದೆಯಾ? ನಾನು ಹೇಳ್ತೀನಿ ಕೇಳಿ. 1 ಲಕ್ಷ 1 ಕೋಟಿ ಸಾರಿ 1 ಕೋಟಿ 28 ಲಕ್ಷ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿತಾ ಇದ್ದೀರಿ. ಇದರಲ್ಲಿ BPL ದವರು ಬಂದರು, ಮತ್ತೆ APL ರವರು ಬಂದರು, ಇಬ್ಬರು ಕೂಡ ಈ ಒಂದು ಯೋಜನೆಗಳನ್ನ ಪಡಿತಾ ಇದ್ರಿ. ನಿಮಗೂ ಕೂಡ 2000 ಜಮಾ ಆದ್ರೆ ಇನ್ನು APL ದವ್ರಿಗೂ ಕೂಡ 2000 ಜಮಾ ಆಗ್ತಾ ಇದೆ. ಅದರಲ್ಲಿ ಏನು ತೊಂದರೆ ಇಲ್ಲ. ಇನ್ನು ಅಂತ್ಯೋದಯ ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿದಂಥವರಿಗೆ ರೇಷನು ಕಡಿಮೆ ಸಿಗ್ತಾ ಇರತ್ತೆ. ಅದೇ ರೀತಿಯಾಗಿ ಹಣ ಸಿಗ್ತಾ ಇರೋದಿಲ್ಲ. ಯಾಕಂದ್ರೆ ಅವರು ಒಂದು ಸ್ವಲ್ಪ ಬೆಳವಣಿಗೆ ಆಗಿರ್ತಾರೆ, ಅಂಥವರಿಗೆ ಹಣ ಸಿಗೋದಿಲ್ಲ. ಇಲ್ಲಿ BPL ಮತ್ತು APL ಬಡತನ ರೇಖೆಗಿಂತ ಕೆಳಗಿರುವಂಥವರಿಗೆ ಮತ್ತೆ ಬಡವರಿದ್ದವರಿಗೆ ಈ ಒಂದು ಹಣ ಸಿಗ್ತಾ ಇರತ್ತೆ, ಹೌದಲ್ವಾ? ಈಗ ಸರ್ಕಾರ ಕೊಡ್ಬೇಕಂದ್ರೆ ಬಡ ಜನರಿಗೆ ಮಾತ್ರ ಕೊಡಬೇಕು. ಯಾಕಂದ್ರೆ ಶ್ರೀಮಂತರಿಗೂ ಕೊಟ್ರೆ ಇಲ್ಲಿ ಬಡ ಜನರಿಗೆ ಶ್ರೀಮಂತರಿಗೆ ವ್ಯತ್ಯಾಸ ಇರೋದಿಲ್ಲ. ಮತ್ತೆ ಶ್ರೀಮಂತರು ಶ್ರೀಮಂತರೇ ಆಗ್ತಾರೆ, ಬಡವರು ಬಡವರಾಗಿಯೇ ಹೇಳ್ತಾರೆ. ಹೀಗಾಗಿ ಮಹಿಳೆಯರ ಸಬಲೀಕರಣಕ್ಕಾಗಿ ಅಲ್ಲ ಎಲ್ಲ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಾಕಷ್ಟು ಯೋಜನೆಗಳನ್ನ ತಂದಿದ್ದಾರೆ. ಆ ಒಂದು ಯೋಜನೆಗಳನ್ನ ಮುಂದೆ ನಡೆಸ್ಕೊಂಡು ಹೋಗ್ತಾ ಅದನ್ನು ಇದರ ಕೂಡ ಈಗ ಸರ್ಕಾರ ಎಷ್ಟೇ ಕಷ್ಟ ಬಂದರೂ, ಸರ್ಕಾರಕ್ಕೆ ಎಷ್ಟೇ ಆರ್ಥಿಕ ಹೊರೆ ಬಿದ್ದರೂ ಸಹಿತ ಈ ಒಂದು ಯೋಜನೆಗಳನ್ನ ಕೈ ಬಿಟ್ಟಿಲ್ಲ. ಸದ್ಯಕ್ಕೆ ನಿಮಗೆ ಈ ಒಂದು ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡುವಂತಹ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ನೀವು ಚೆಕ್ ಮಾಡ್ಕೊಳ್ಬಹುದು ರೀ. ಆಹಾರ ಇಲಾಖೆ ಡಿಪಾರ್ಟ್ಮೆಂಟ್ ಒಂದು ವೆಬ್ಸೈಟ್ಗೆ ಹೋದ್ರೆ ನಿಮ್ಗೆ ಗೊತ್ತಾಗತ್ತೆ. ಆ ಒಂದು ಲಿಸ್ಟ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ಈಸಿ ಪ್ರೊಸೆಸಿಂಗ್ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ಬೇಕಾದ್ರೆ ಆ ಒಂದು ವಿಡಿಯೋ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ಚೆಕ್ ಮಾಡ್ಕೊಂಡ್ರೆ ಸಾಕು ನಿಮಗೆ. ನೋಡಿದ್ರೆ ಸಾಕು, ಯಾವ ರೀತಿಯಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆಯಾ ಇಲ್ವಾ, ಅಥವಾ BPL ಇದರಿಂದ APLಗೆ ಕನ್ವರ್ಟ್ ಆಗಿದೆಯಾ ಅಂದ್ರೆ BPL ದಿಂದ APLಗೆ ನಿಮ್ಮನ್ನ ಚೇಂಜ್ ಮಾಡಿರ್ತಾರೆ. ನೀವು ಒಂದ್ ಸ್ವಲ್ಪ ಬೆಳವಣಿಗೆ ಆಗಿರ್ತೀರಿ, ಹೀಗಾಗಿ ನಿಮ್ಮನ್ನ APLಗೆ ಕನ್ವರ್ಟ್ ಮಾಡಿರ್ತಾರೆ. ಇದೆಲ್ಲ ಬದಲಾವಣೆಗಳಾಗಿರ್ತವೆ, ಅದನ್ನ ಮುಖ್ಯವಾಗಿ ಚೆಕ್ ಮಾಡ್ಕೊಳ್ಳಿ. ಹಾಗಾದ್ರೆ ವೀಕ್ಷಕರೇ, 1,20,000 ಮಹಿಳೆಯರನ್ನ ಯಾಕೆ ತೆಗಿತಾ ಇದ್ದಾರೆ? ಒಬ್ಬರು ಇಲ್ಲಿ ಬಹಳಷ್ಟು ಜನರು ಒಂದು ಕೆಲಸ ಮಾಡಿದ್ರೆ ಇನ್ನೊಂದು ಬಹಳಷ್ಟು ಜನರು ಬೇರೆ ಬೇರೆ ರೀತಿಯಲ್ಲಿ ಇದಾವೆ. ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಈಗಾಗಲೇ ಯಾರು ರೇಷನ್ ಅನ್ನ ತೆಗೆದುಕೊಂಡಿಲ್ಲ, ಕಳೆದ 3 ತಿಂಗಳಿನಿಂದ ರೇಷನ್ ಅನ್ನ ತೆಗೆದುಕೊಂಡಿಲ್ಲ, ಅಂತಹ ಮಹಿಳೆಯರನ್ನ ರೇಷನ್ಸ್ ಕಾರ್ಡ್ ರದ್ದು ಮಾಡ್ತಾ ಇದ್ದಾರೆ. ಕಳೆದ 3 ತಿಂಗಳಿಂದ ಅಥವಾ 6 ತಿಂಗಳಿನಿಂದ ಸರ್ಕಾರದ ಗಮನಕ್ಕೆ ಬಂದಿರೋದಿಲ್ಲ, ಹೀಗಾಗಿ 6 ತಿಂಗಳವರೆಗೂ ಕೂಡ ಹೋಗಿರುತ್ತೆ. ಒಂದು ವೇಳೆ ಸರ್ಕಾರದ ಗಮನಕ್ಕೆ ಬಂದ ಮೇಲೆ ನೀವು ರೇಷನ್ ಅನ್ನ ತೆಗೆದುಕೊಂಡಿರ್ಲಿಲ್ಲಪ್ಪ ಇನ್ನೂ ಕೂಡ ಅಂದ್ರೆ ನಿಮ್ಮ ರೇಷನ್ ಕಾರ್ಡು ರದ್ದಾಗತ್ತೆ. ಯಾಕಂದ್ರೆ ನೀವು ಯೂಸ್ ಇಲ್ಲಪ್ಪ ಅಂದ್ರೆ ರೇಷನ್ ಕಾರ್ಡ್ ಕೊಟ್ಟೇನು ಉಪಯೋಗ ಅಂತ ಹೇಳ್ಬಿಟ್ಟು ರೇಷನ್ ಕಾರ್ಡನ್ನ ರದ್ದು ಮಾಡ್ತಾ ಇರತ್ತೆ ಸರ್ಕಾರ. ನೀವು ಒಂದು 2 ತಿಂಗಳು ತೆಗೆದುಕೊಳ್ಳಿಲ್ಲಪ್ಪ ಅಂದ್ರೆ ರೇಷನ್ ಮತ್ತೆ ವಾಪಸ್ಸು 3ನೇ ತಿಂಗಳು ಅದನ್ನ ಹೇಗಾದ್ರೂ ಮಾಡಿ ತೆಗೆದುಕೊಂಡು ಬನ್ನಿ. ಯಾಕಂದ್ರೆ ಒಬ್ಬೊಬ್ರು ವಲಸೆ ಹೋಗಿರ್ತೀರಿ, ಒಬ್ಬೊಬ್ರು ಬೇರೆ ಕಡೆ ದುಡಿಮೆ ಮಾಡ್ತಾ ಇರ್ತೀರಿ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಿರ್ತೀರಿ, ಅದು ಬರೋಬ್ಬರಿ. ಆದ್ರೆ ನಿಮಗೆ ರೇಷನ್ ನೀವು ಎಲಿಜಿಬಲ್ ಇದ್ದೀರಾ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಾರೆ, ಅದನ್ನ ನೀವು ಪಡ್ಕೊಳ್ಳಿಲ್ಲಪ್ಪ ಅಂದ್ರೆ ನಿಮ್ಗೆ ಯೂಸ್ ಇಲ್ಲ ಅಂತ ಅರ್ಥ. ಹೀಗಾಗಿ ಸರ್ಕಾರ ಅದನ್ನ ಮರು ತೆಗೆದುಕೊಳ್ಳುತ್ತೆ, ರೇಷನ್ ಕಾರ್ಡ್ ರದ್ದು ಮಾಡುತ್ತೆ. ಇದು ನಿಮ್ಮ ತಲೆಯಲ್ಲಿ ಇರಲಿ. ಅದೇ ರೀತಿಯಾಗಿ ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯಾವ ರೀತಿಯಾಗಿ ಆಗ್ತಾ ಇದೆ, ಹಣ ಯಾಕೆ ಜಮಾ ಆಗ್ತಾ ಇಲ್ಲ, ಎಲಿಜಿಬಲ್ ಇದ್ರೂ ಸಹಿತ ಜಮಾ ಆಗ್ತಾ ಇಲ್ಲ, ಯಾವ ಕಾರಣ ಅಂದ್ರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿರೋದಿಲ್ಲ. ಈಗಾಗಲೇ ನಾನು ಹೇಳಿದ್ದೀನಿ ಇದ್ರ ಬಗ್ಗೆನೂ ಕೂಡ. ನಿಮ್ಮ ಬ್ಯಾಂಕ್ ಅಕೌಂಟನ್ನು ಮುಖ್ಯವಾಗಿ ಚಾಲ್ತಿಗೊಳಿಸಿ ಅಂತ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ ಅಪ್ಡೇಟನ್ನು. ನಿಮ್ಮ ಒಂದು ಖಾತೆಗಳಿಗುವರೆಗೂ ಕೂಡ ಬರುತ್ತೆ ಹಣ, ಮತ್ತೆ ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗುತ್ತೆ. ಯಾಕಂದ್ರೆ ನಿಮ್ಮ ಅಕೌಂಟು ಚಾಲ್ತಿ ಇರೋದಿಲ್ಲ, ಅದು ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಅದನ್ನ ಮತ್ತೆ ರೀ ಓಪನ್ ಮಾಡಬೇಕಾಗತ್ತೆ. ಆ ಒಂದು ಬ್ಯಾಂಕ್ ಅಕೌಂಟ್ ಇರತ್ತಲ್ಲ, ಆ ಒಂದು ಬ್ಯಾಂಕ್ ಅಕೌಂಟನ್ನು ರೀ ಓಪನು ಮತ್ತೆ ಅಲ್ಲಿ ಬ್ಯಾಂಕ್ಗಳಿಗೆ ಹೋಗಿ ವಾಪಸ್ಸು ಅದನ್ನ ಓಪನ್ ಮಾಡಬೇಕಾಗತ್ತೆ ಖಾತೆಯನ್ನ. ಆವಾಗ ಮಾತ್ರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಅಲ್ಲಿ ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ, ನೀವು ಅಮೌಂಟ್ ಹಾಕೋದು ತೆಗೆದು ಮಾಡಿರೋದಿಲ್ಲ. ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಬ್ಯಾಂಕ್ಗಳಿಗಂತೂ ಬಂದಿರೋದಿಲ್ಲ. ಹೀಗಾಗಿ ಆ ಒಂದು ಅಕೌಂಟ್ಸ್ಗಳು ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಅದನ್ನ ಮುಖ್ಯವಾಗಿ ಚಾಲ್ತಿಗೊಳಿಸಿ, ಓಕೆನಾ? ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿತ್ತು. ಚಾಲ್ತಿಗೊಳಿಸಿದ್ರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ, ಇಲ್ಲಪ್ಪ ಅಂದ್ರೆ ಹಣ ಜಮಾ ಆಗೋದಿಲ್ಲ. ಸೊ ನೋಡಿ, ಏನೇ ಕ್ವಶನ್ಸ್ ಕ್ವರೀಸ್ ಕೇಳೋದು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಅಂಶಗಳು ಅಲ್ಲಿ ತನಕ ಬಾಯ್ ಬಿಟ್ಟೆ ಫ್ರೆಂಡ್ಸ್.